ಜೀವನದಲ್ಲಿ ಕೆಲವೊಬ್ಬರು ಯಾಕೆ ಅಡ್ಡದಾರಿಗಳನ್ನು ಹಿಡಿತಾರೆ ನೋಡಿ. ಜೀವನ ಅಂದರೆ ಏನಂತ ಅಂದ್ಕೊಂಡಿದ್ದೀವಿ? ಓದೋದು, ಒಂದು ಒಳ್ಳೆಯ ಕೆಲಸ ತಗೊಳ್ಳೋದು, ಚೆನ್ನಾಗಿ ಸಂಪಾದನೆ ಮಾಡೋದು, ಮನೆ ಕಟ್ಟೋದು, ಮದುವೆ ಆಗೋದು, ಸೆಟ್ಲ್ ಆಗೋದು, ಇದನ್ನೇ ಜೀವನ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದರೆ ಸಮಾಜ ನಮಗೆ ಇದನ್ನೇ ಕಲಿಸಿದೆ ಹೇಳಬೇಕು ಅಂತಂದರೆ ಇದಿಷ್ಟೇ ಜೀವನ ಅಂತ. ಹಾಗಾಗಿ ನಮ್ಮ ಫೋಕಸ್ ಜಾಸ್ತಿ ಯಾವುದ್ರ ಮೇಲೆ ಹೋಗುತ್ತೆ? ಸಂಪಾದನೆ ಮೇಲೆ ಹೋಗುತ್ತೆ. ಸುತ್ತಮುತ್ತ ಜನನ ನೋಡ್ತಿರ್ತೀವಿ, ಕೆಲವೊಬ್ಬರು ತುಂಬ ರಿಚ್ ಆಗಿ ಬದುಕ್ತಾ ಇರ್ತಾರೆ, ನಮ್ಮಲ್ಲಿ ಕೆಲವೊಂದು ಆಸೆಗಳು ಹುಟ್ಕೊತವೆ. ಹಾಗಾಗಿ ನಾವು ಕೂಡ ಹೇಗಾದರೂ ಮಾಡಿ ಚೆನ್ನಾಗಿ ಸಂಪಾದನೆ ಮಾಡಬೇಕು ಅಂತ ಅಂದ್ಕೊತೀವಿ. ಆವಾಗ ಸಡನ್ನಾಗಿ ನಮಗೆ ಒಂದು ಸಂಪಾದನೆಯನ್ನು, ಹೆಚ್ಚಿನ ಸಂಪಾದನೆಯನ್ನು ಮಾಡೋಕ್ಕಾಗೋದಿಲ್ಲ. ಆವಾಗ ಅಡ್ಡದಾರಿಗಳನ್ನು ಹಿಡಿಯೋಕ್ಕೆ ಶುರು ಮಾಡ್ತೀವಿ. ನೋಡಿ, ಜೀವನ ಅಂದರೆ ಬರೀ ಸಂಪಾದನೆನ, ಸಂಪಾದನೆಯೇ ಜೀವನ, ಸಂಪಾದನೆಯೇ ಶ್ರೇಷ್ಠವಾದ ಜೀವನ ಅನ್ನೋಂಗಿದ್ದಿದ್ರೆ ನಾವು ಓದೋ ಸ್ಕೂಲು ಕಾಲೇಜು ಪಾಠಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ ಬರೀ ಶ್ರೀಮಂತರ ಹೆಸರೇ ಇರ್ತಿತ್ತು. ಹಾಗಾಗಿ ಜೀವನನ ನಾವು ಸ್ವಲ್ಪ ಬೇರೆ ದೃಷ್ಟಿಕೋನದಿಂದ ಯೋಚನೆ ಮಾಡೋಣ. ಹೆಂಗೆ ಬದುಕಬೇಕು ಅನ್ನೋದು ಮುಖ್ಯ ಅಲ್ಲ, ಯಾಕೆ ಬದುಕ್ತಾ ಇದ್ದೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಸಾಧಾರಣವಾಗಿ ಒಬ್ಬ ವ್ಯಕ್ತಿ ಸಾಧಾರಣವಾಗಿ ಬದುಕ್ತಾನೆ ಅಂತನಂತಂದರೆ ಜೀವನ ತುಂಬ ಸುಲಭ. ನಾವು ಸುಮ್ಮನೆ ಹಾಗೆ ಬದುಕ್ತೀವಿ ಅಂದರೆ ಜೀವನ ತುಂಬ ಸುಲಭ. ಬದುಕೋಕ್ಕೇನು ಬೇಕು? ಒಂದು ಸಣ್ಣ ಮನೆ, ಯಾವ್ದಾರು ಒಂದು ಸಣ್ಣದೊಂದು ಕೆಲಸ. ಹೇಗಿದ್ರು ಊಟ ಮಾಡ್ತೀವಿ, ಮೈಕೈ ಎಲ್ಲ ಗಟ್ಟಿಯಾಗಿರುತ್ತೆ, ಜೀವ ಉಳಿಯುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ಇದು ಒಂದು ಸರಳವಾದ ಜೀವನ. ಜೀವನ ಯಾವಾಗ ಕಷ್ಟ ಆಗುತ್ತೆ ಅಂತನಂದರೆ ನಾವು ನಮ್ಮ ಜೀವನವನ್ನು ಮತ್ತೊಬ್ಬರಿಗೆ ಹೋಲಿಸ್ಕೊಂಡಾಗ ಮಾತ್ರ. ನಾವು ಈ ಒಂದು ಹೋಲಿಕೆ ಮಾಡೋದನ್ನು ಬಿಡಬೇಕಾಗುತ್ತೆ ಫಸ್ಟ್ ಆಫ್ ಆಲ್ ಹೇಳಬೇಕು ಅಂತನಂದರೆ, ರೈಟ್? ನೋಡಿ, ನಮ್ಮ ಹಾಗೆ ಪ್ರಪಂಚದಲ್ಲಿ ಯಾರು ಇರೋದಿಲ್ಲ, ನಮ್ಮ ಥರ ಯೋಚನೆ ಮಾಡೋರು ಯಾರು ಇರೋದಿಲ್ಲ, ನಮ್ಮ ಥರ ಬದುಕೋ ರೀತಿ ಯಾರೂ ಇರೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರಲ್ಲಿ ಬೇರೆ ಬೇರೆಯಾದ ವ್ಯಕ್ತಿತ್ವಗಳಿರ್ತವೆ. ಎಲ್ಲರ ವ್ಯಕ್ತಿತ್ವ ಒಂದೇ ಥರ ಇರೋದಿಲ್ಲ, ಎಲ್ಲರ ಆಲೋಚನೆ ಕೂಡ ಒಂದೇ ರೀತಿಯಲ್ಲಿ ಇರೋದಿಲ್ಲ. ಹಾಗಾಗಿ ಇವಾಗ ನಾನು ಹೇಗೆ ಬದುಕ್ತಾ ಇದ್ದೀನಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ, ರೈಟ್? ನಾನು ಅವರನ್ನು ನೋಡಿ ಅವರಾಗೆ ಬದುಕಬೇಕು ಅಂತ ಅಂದ್ಕೊಂಡ್ರೆ ನಾವು ಅವರಾಗ್ತೀವಿ, ನಾವು ನಾವಾಗಿ ಇರೋದಿಲ್ಲ.
ಹಾಗಾಗಿ ವ್ಯಕ್ತಿಯಲ್ಲಿ ಸಂಪಾದನೆಗಿಂತ ಹೆಚ್ಚಿನವಾದದ್ದು ಯಾವುದು ಅಂತಂದರೆ ಬದುಕುವ ರೀತಿ. ನೋಡಿ, ಇವತ್ತು ಎಷ್ಟೋ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ನಾವು ಜ್ಞಾಪಿಸ್ಕೊತಾ ಇರ್ತೀವಿ. ಅವರು ಸಂಪಾದನೆಯಲ್ಲಿ ಉನ್ನತ ಸ್ಥಾನದಲ್ಲೇನು ಇರಲಿಲ್ಲ, ಹೆಚ್ಚಿನ ಒಂದು ಸಂಪಾದನೆ ಏನು ಮಾಡಿರಲಿಲ್ಲ, ಅವರೇನು ಕೋಟ್ಯಾಧಿಪತಿಗಳೇನಲ್ಲ, ಬಟ್ ಅವರನ್ನು ಜ್ಞಾಪಿಸ್ಕೊತಾ ಇರ್ತೀವಿ. ಅವ್ರ ಜೀವನ ನಮಗೆ ಸ್ಫೂರ್ತಿಯಾಗಿರುತ್ತೆ. ಯಾಕೆ ಅಂತಂದರೆ ಅವರು ಆ ರೀತಿ ಬದುಕಿ ಹೋಗಿರ್ತಾರೆ. ಬದುಕುವ ರೀತಿ ಅನ್ನೋದಿದೆಯಲ್ಲ, ಅದು ತುಂಬಾ ತುಂಬ ಮುಖ್ಯ. ನಾವೇನು ಕರ್ಮಗಳನ್ನು ಮಾಡ್ತೀವಲ್ಲ, ನಾವೇನು ಕೆಲಸಗಳನ್ನು ಮಾಡ್ತೀವಲ್ಲ, ಅವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ಸತ್ತ ಮೇಲೂ ಕೂಡ ಅವು ಮತ್ತೊಬ್ಬರಿಗೆ ಪಾಠ ಆಗ್ತವೆ. ನಾವು ಮಾಡೋ ಕೆಲಸಕ್ಕೆ ಅಷ್ಟೊಂದು ತಾಕತ್ತಿದೆ. ಸಂಪಾದನೆ ಬಿಡಿ, ಇವತ್ತು ದುಡ್ಡು ಇರುತ್ತೆ, ನಾಳೆ ಖರ್ಚಾಗುತ್ತೆ. ಆದರೆ ನಾವು ಮಾಡೋ ಒಂದು ಆ ಕೆಲಸ ನೋಡಿ, ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಒಬ್ಬ ವ್ಯಕ್ತಿಗೆ ಉಪಯೋಗ ಆಗುವಂಥ ಏನಾದ್ರು ಒಂದು ಕೆಲಸ ಮಾಡಿದ್ವಿ ಅಂದ್ಕೊಳ್ಳಿ, ನಾವು ನಾವು ಇಲ್ಲ ಅಂದರೂ ಆ ವ್ಯಕ್ತಿ ಆ ಒಂದು ಕೆಲಸಗಳನ್ನು ಜ್ಞಾಪಿಸ್ಕೊತಾ ಇರ್ತಾನೆ, ಅಂದರೆ ನಮ್ಮನ್ನು ಜ್ಞಾಪಿಸ್ಕೊತಾ ಇರ್ತಾನೆ. ಇಂಥ ಒಬ್ಬ ವ್ಯಕ್ತಿ ಇದ್ದಪ್ಪ, ಎಂಥ ಒಳ್ಳೊಳ್ಳೆ ಕೆಲಸ ಮಾಡಿದ, ಹೇಗೆ ಬದುಕಿದ ಅಂತ ಹೇಳಿ. ಹಾಗಾಗಿ ನೋಡಿ, ಇಲ್ಲಿ ಎಷ್ಟು ತುಂಬ ಅಂದರೆ ತುಂಬ ಜೀವಿಗಳಿದ್ದಾವೆ ಭೂಮಿ ಮೇಲೆ. ಇವಾಗ ಬೀದಿಲಿ ಒಂದು ನಾಯಿ ಸತ್ತೋಯ್ತು ಅಂದರೆ, ಅಯ್ಯೋ ಆ ನಾಯಿ ಸತ್ತೋಯ್ತು ಅಂತ ಹೇಳಿ ಆ ವಿಷಯ ತುಂಬ ಸ್ಪ್ರೆಡ್ ಆಗೋದಿಲ್ಲ. ಆ ವಿಷಯನ ಯಾರು ಗಮನಕ್ಕೆ ಹಾಕ್ಕೊಳ್ಳೋದಿಲ್ಲ, ಹೇಳಬೇಕು ಅಂತಂದರೆ ತಲೆಗೆ ಹಾಕ್ಕೊಳ್ಳೋದಿಲ್ಲ. ಆದರೆ ಒಬ್ಬ ವ್ಯಕ್ತಿ ಸತ್ತ ಅಂದರೆ ಎಷ್ಟೋ ಸಾವಿರ ಜನ ಕಣ್ಣೀರಾಗ್ತಾರೆ. ಯಾಕೆಂದರೆ ಮನುಷ್ಯ ಆ ಥರ ಜೀವನವನ್ನು ಜೀವಿಸಬಹುದು. ದೇವರು ಆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಜೀವನ ಅನ್ನೋದು ಬರೀ ಸಂಪಾದನೆಯ ಸ್ಪರ್ಧೆಯಲ್ಲ. ಯಾರು ಆತುರ ಬಿದ್ದು ಅಡ್ಡದಾರಿಯನ್ನು ಹಿಡಿಬೇಡಿ. ನೋಡಿ ಸ್ನೇಹಿತರೆ, ಅಡ್ಡದಾರಿಯಿಂದ ಸಂಪಾದನೆ ಮಾಡಿದ್ದು ಕ್ಷಣಿಕ ಮಾತ್ರ, ಆ ಒಂದು ಟೈಮಲ್ಲಿ. ಇವಾಗ ನೋಡಿ, ನಿಮಗೆ ಏನಾದ್ರು ಒಂದು ತಗೋಬೇಕು ಅಂತ ಆಸೆ ಹುಟ್ಟಿ ಒಬ್ರಿಗೆ ಅನ್ಯಾಯ ಮಾಡಿ ದುಡ್ಡು ಸಂಪಾದನೆ ಮಾಡಿ ತೊಗೊಂಡ್ರಿ ಅಂದ್ಕೊಳ್ಳಿ, ಆ ತೊಗೊಂಡಿರೋ ವಸ್ತು ಶಾಶ್ವತ ಅಲ್ಲ. ಆದರೆ ನೀವೇನೋ ಒಂದು ಕರ್ಮ ಮಾಡಿರ್ತೀರಲ್ವ, ಒಬ್ರಿಗೆ ಅನ್ಯಾಯ ಮಾಡಿರ್ತೀರಲ್ವ, ಅದು ಶಾಶ್ವತವಾಗಿ ಉಳಿಯುತ್ತೆ. ನೋಡಿ, ಒಂದು ಜೀವಿಗೆ ಅದು ತನ್ನ ಆಹಾರವನ್ನು ಪಡ್ಕೊಳ್ಳೋ ಶಕ್ತಿನೇ ಇರೋದಿಲ್ಲ ಕೆಲವೊಂದು ಜೀವಿಗಳಿಗೆ. ಅಂಥ ಜೀವಿಗಳಿಗೂ ದೇವರು ಆಹಾರವನ್ನು ಕೊಡ್ತಾ ಇದ್ದಾನೆ, ಒಂದು ಬದುಕನ್ನು ಕೊಡ್ತಾ ಇದ್ದಾನೆ. ನಮಗೂ ಏನಾದ್ರು ಒಂದು ಮುಂದೆ ದೇವರು ಬೇರೆ ಏನಾದ್ರು ಪ್ಲಾನ್ ಮಾಡಿರ್ಬೋದು.
ನಾವು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗುತ್ತೆ. ನಮ್ಮ ಲೈಫಲ್ಲಿ ಏನೇನು ಸಿಗಬೇಕು ಅದೆಲ್ಲ ಸಿಕ್ಕೇ ಸಿಗುತ್ತೆ. ಇದನ್ನು ನಾನು ನಿಮಗೆ ಡಿಮೋಟಿವೇಟ್ ಮಾಡೋಕ್ಕೆ ಹೇಳ್ತಾ ಇಲ್ಲ ಸ್ನೇಹಿತರೆ. ಅಂದರೆ ದೇವರು ನನಗಾಗಿ ಎಲ್ಲವನ್ನು ಸಿದ್ಧ ಮಾಡಿಟ್ಟಿದ್ದಾನೆ. ಯಾವ ಯಾವ ಟೈಮಿಗೆ ಸಿಗಬೇಕೋ ಆಯಾ ಟೈಮಿಗೆ ನನಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಯೋಚನೆ ನಮ್ಮಲ್ಲಿದ್ದರೆ ಅದು ನಮಗೆ ತುಂಬ ತಾಳ್ಮೆಯನ್ನು ತಂದುಕೊಡುತ್ತೆ, ಅಡ್ಡದಾರಿಯನ್ನು ಹಿಡಿಯೋಕೆ ಬಿಡೋದಿಲ್ಲ. ಹಾಗಾಗಿ ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ಇನ್ನೊಂದು ದೇವರ ಮೇಲಿನ ನಂಬಿಕೆ ಮತ್ತು ನಮ್ಮ ಶ್ರಮ. ಬಿಡು, ದೇವ್ರು ಕೊಡ್ತಾನೆ ಅಂತ ಹೇಳಿ ನಾವು ಸುಮ್ಮನೆ ಇರೋಕ್ಕಾಗೋದಿಲ್ಲ. ನಮ್ಮ ಶ್ರಮಕ್ಕೆ ತಕ್ಕಂಗೆ ದೇವರು ನಮಗೆ ಎಲ್ಲವನ್ನೂ ಕೊಡ್ತಾನೆ. ಹಾಗಾಗಿ ನಾವು ಏನೇನು ಶ್ರಮ ಪಡಬೇಕು ಅದನ್ನು ಶ್ರಮ ಪಡಲೇಬೇಕು. ಇಲ್ಲಿ ಯಾವುದು ಶಾಶ್ವತ ಅಲ್ಲ, ನಾವು ಶಾಶ್ವತ ಅಲ್ಲ. ಈ ಭೂಮಿ ಮೇಲಿರೋ ಎಲ್ಲವೂ ಭಗವಂತನ ಆಸ್ತಿ. ನಾವು ಇಲ್ಲಿ ಎಲ್ಲವನ್ನು ಉಪಯೋಗಿಸಿ ಹೋಗಬೇಕಷ್ಟೇ, ಯಾವುದನ್ನು ತಗೊಂಡು ಹೋಗೋಕ್ಕಂದ್ರಕ್ಕೂ ಆಗೋದಿಲ್ಲ. ಇದು ಒಂದು ನಮ್ಮ ತಲೆಯಲ್ಲಿರಬೇಕು. ಏಕೆಂದರೆ ಕೆಲವೊಂದಕ್ಕೆ ತುಂಬ ಅವಸರ ಪಡ್ತೀವಿ, ಇಲ್ಲ ಅದನ್ನು ನಾನು ಪಡ್ಕೊಳ್ಳೇಬೇಕು ಅನ್ನೋ ಒಂದು ಭರದಲ್ಲಿ ಅನ್ಯಾಯವಾಗಿ ದುಡ್ಡನ್ನು ಸಂಪಾದನೆ ಮಾಡ್ತೀವಿ. ನ್ಯಾಯದಿಂದ ಸಂಪಾದನೆ ಮಾಡೋದಕ್ಕೂ ಮತ್ತು ಅನ್ಯಾಯದಿಂದ ಸಂಪಾದನೆ ಮಾಡೋದಕ್ಕೂ ಇವು ಎರಡಕ್ಕೂ ತುಂಬ ದೊಡ್ಡ ವ್ಯತ್ಯಾಸ ಇದ್ದಾವೆ. ನೋಡಿ, ನೀವೇನಾದ್ರು ಅನ್ಯಾಯವಾಗಿ ಸಂಪಾದನೆ ಮಾಡಿದರೆ ನಿಮಗೆ ನೆಮ್ಮದಿ ಇರೋದಿಲ್ಲ, ರಾತ್ರಿ ನಿದ್ದೆ ಬರೋದಿಲ್ಲ. ಏಕೆಂದರೆ ನೋಡಿ, ನಮ್ಮ ಆಲೋಚನೆ ಒಂದು ಕೆಟ್ಟ ರೀತಿಯಲ್ಲಿ ಇದ್ದರೂ ಕೂಡ ನಮ್ಮಲ್ಲಿ ಒಂದು ತೃಪ್ತಿ, ಆತ್ಮತೃಪ್ತಿ ಅನ್ನೋದಿರುತ್ತೆ, ಅದು ನಮಗೆ ಸಿಗೋದಿಲ್ಲ. ರೈಟ್? ಅಯ್ಯೋ, ಒಬ್ರಿಗೆ ಅನ್ಯಾಯ ಮಾಡಿದ್ವಲ್ಲ ಅನ್ನೋದು ಆ ಒಂದು ಗಿಲ್ಟು ಯಾವಾಗಲೂ ನಮ್ಮನ್ನು ಕಾಡ್ತಾನೆ ಇರುತ್ತೆ. ಅದೇ ನ್ಯಾಯವಾಗಿ ಒಂದು ಹತ್ತು ರೂಪಾಯಿನೇ ನ್ಯಾಯವಾಗಿ ಸಂಪಾದನೆ ಮಾಡಿದ್ವಿ ಅಂದರೆ ರಾತ್ರಿ ಹೊತ್ತು ಆರಾಮಾಗಿ ನಿದ್ದೆ ಮಾಡ್ತೀವಿ. ಹಾಗಾಗಿ ನಮ್ಮಲ್ಲಿ ತಾಳ್ಮೆ ಇರಬೇಕು. ಮತ್ತು ನಾವು ಏನೇನು ಕಷ್ಟಪಡಬೇಕೋ ಅದನ್ನು ಕಷ್ಟಪಡಲೇಬೇಕು. ದೇವರು ನಮಗೆ ಯಾವ್ಯಾವ ಟೈಮಲ್ಲಿ ಏನೇನು ಕೊಡಬೇಕು ಅಂತ ಇದನ್ನು ಅದನ್ನು ಕೊಟ್ಟೇ ಕೊಡ್ತಾನೆ. ಈ ಒಂದು ಯೋಚನೆಗಳು ನಮ್ಮಲ್ಲಿದ್ದರೆ ತುಂಬ ತಾಳ್ಮೆಯನ್ನು ತಂದು ಕೊಡ್ತೇವೆ. ಜೀವನ ಕೂಡ ತುಂಬ ಸರಳವಾಗಿ ಒಂದು ಆನಂದವಾಗಿ ಇರುತ್ತೆ.